ಟಚ್ ಆಗಿರ್ತೀನಿ. ಎಲ್ಲ ಶಾಲಾ ಮಕ್ಕಳುಗಳು ಎಲ್ಲೆಲ್ಲಿ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಗಮನಕ್ಕೆ ತರ್ತಾರೆ. ಇಮಿಡಿಯೇಟಾಗಿ ನಾನು ಜಿಲ್ಲಾ ನಮ್ಮ ಇಲಾಖೆಯ ಜಿಲ್ಲಾಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ದೀವಿ. ಪ್ರತಿ ರೂಟಲ್ಲೂ ಕೂಡ ಎಲ್ಲೆಲ್ಲಿ ಶಾರ್ಟೇಜ್ ಇದೆ ಎಲ್ಲ ಕಡೆಗೂ ಬಸ್ ಬಿಡ್ತಕ್ಕಂಥದ್ದನ್ನ ಮಾಡಿದ್ದೀವಿ. ಮೊದಲು ನಮ್ಗೆ ಆಗಲವಾಡಿಯಿಂದ ಬಸ್ ಇರಲಿಲ್ಲ. ನಾವು ಈಗ ಬೆಳಗ್ಗೆನೆ ನಾಲ್ಕು ಬಸ್ಸು ಆಗಲವಾಡಿ ಬುಕ್ಕಾಪಟ್ಟಣ ಹಾಲ್ಟ್ ಮಾಡಿ ಬುಕ್ಕಾಪಟ್ಟಣದಿಂದ ತುಮಕೂರು, ಬುಕ್ಕಾಪಟ್ಟಣದಿಂದ ಗುಬ್ಬಿಗೆ ಬರಲಿಕ್ಕೆ ಬೆಳಗ್ಗೆನೆ ನಾಲ್ಕು ಗಾಡಿಗಳನ್ನ ಹಾಫ್ ಅನ್ ಅವರ್ ಟೈಮಲ್ಲಿ ನಾಲ್ಕು ಗಾಡಿ ಬಿಟ್ಟಿದ್ದೀವಿ. ಮತ್ತು ಸಿರಾ ಡಿಪೋಯಿಂದ ನಮಗೆ ಬಸ್ ಇರಲ್ಲ, ಅನ್ಸಂದ್ರದ ಮೇಲೆ ಸಿರಾ ಡಿಪೋಯಿಂದ ಬಿಟ್ಟಿದ್ದೀವಿ. ಸಿರಾ ಡಿಪೋಯಿಂದ ಎರಡು ಬಸ್ ಬಿಟ್ಟಿದ್ದೀವಿ. ಒಂದು ರೆಗ್ಯುಲರಾಗಿ ಗುಬ್ಬಿಗೆ ಬರೋದು, ಒಂದು ಸಿರಾದಿಂದ ತುಮಕೂರಿಗೆ ಹೋಗೋ ರೀತಿಲಿ ಎರಡು ಎರಡು ಬಸ್ ಬಿಟ್ಟಿದ್ದೀವಿ. ಚೋಳೂರು ಆಲ್ಟ್ ಬಸ್ ಇರಲ್ಲ, ಚೋಳೂರು ಬಿಟ್ಟಿದ್ದೀವಿ. ಎಲ್ಲ ಕಡೆ ಹೊಸಕೆರೆ ಆಲ್ಟ್ ಇರಲ್ಲ, ಬಿಟ್ಟಿದ್ದೀವಿ. ಮತ್ತು ಮಂಚುದೊರೆ ಆಲ್ಟ್ ಇರಲ್ಲ, ಅದನ್ನು ನಾವು ಮಣ್ಣಮ್ಮನ ದೇವಸ್ಥಾನ, ಆ ಸಾಕ್ಷಿಯಾನಹಳ್ಳಿ ಮಣ್ಣಮ್ಮನ ದೇವಸ್ಥಾನ ಅಲ್ಲಿವರೆಗೂ ಮುಂದುವರೆಗೂ ಎಕ್ಸ್ಟೆಂಡ್ ಮಾಡಿ ಎಲ್ಲ ಕಡೆಗೂ ಬಸ್ ಬಿಟ್ಟಿದ್ದೀವಿ. ಬಸ್ಸ ಕೊರತೆ ಇತ್ತು, ಇಷ್ಟೊಂದು ಡಿಮ್ಯಾಂಡ್ ಇರಲಿಲ್ಲ. ಆದರೆ ನಾವು ಈಗಾಗಲೇ ಸಾವಿರ ಬಸ್ ಪರ್ಚೇಸ್ ಮಾಡಿದ್ರು, ಇನ್ನೂ ಬೇಡಿಕೆ ಜಾಸ್ತಿ ಇದೆ. ಅದನ್ನು ಕೂಡ ರೆಗ್ಯುಲರ್ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ನಮ್ಗೆ ಈಗ ನನಗೆ ಈಗಿರ್ತಕ್ಕಂಥ ಬಂದಿರತಕ್ಕಂಥ ಮಾಹಿತಿ, ಬೆಳಗ್ಗೆ ಹೊತ್ತು ಗುಬ್ಬಿಯಿಂದ ತುಮಕೂರಿಗೆ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಬೆಳಗ್ಗೆ ಸಂಜೆ ಎರಡು ಟೈಮ್.
ಅದನ್ನು ನಾನು ಜಿಲ್ಲಾಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತರ್ತೀನಿ. ತಂದ್ಬಿಟ್ಟು ಅದನ್ನು ಕೂಡ ರೆಗ್ಯುಲರ್ ಮಾಡೋಕ್ಕೆ ಮಾಡ್ತೀವಿ. ಎಲ್ಲೂ ಬಸ್ಸಿನ ಸಮಸ್ಯೆ ಇಲ್ಲ, ಎಲ್ಲ ಕಡೆ ರೆಗ್ಯುಲರಾಗಿ ಬಿಡ್ತಾ ಇದ್ದೀವಿ.
ನಿಟ್ಟೂರು ಬಸ್ ನಿಲ್ದಾಣ ಭಾಳ ಚಿಕ್ಕದಾಗಿರುವಂಥದ್ದು. ಒಂದು ಬಸ್ ನಿಂತರೆ ಇನ್ನೊಂದು ಬಸ್ ಓಡಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ಲಿ.
ಅದು ನಿಟ್ಟೂರು ಜಾಗ ಇಲ್ಲ ನಮಗೆ, ಇದ್ದಂಥದ್ದು ವ್ಯವಸ್ಥಿತವಾಗಿ ಮಾಡಿದ್ದು. ಮೇಲ್ಗಡೆ ರಸ್ತೆ ಹೈವೇ ಬಂದಿದ್ರಿಂದ ಅವರು ಹೈವೇರು ಅದರ ಸ್ವಲ್ಪ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ರು. ಅದರಿಂದ ಅಲ್ಲಿ ಇರ್ತಕ್ಕಂಥ ಜಾಗನೇ ಅಷ್ಟು. ಅದು ಹೊರಗಡೆ ಎಲ್ಲನ ನೋಡ್ತೀವಿ, ಸರ್ಕಾರಿ ಜಾಗ ಇದ್ರು ಹೊರಗಡೆ ಎಲ್ಲಾರು ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಇಲ್ಲಿ ಬಸ್ ನಿಲ್ದಾಣದಲ್ಲಿ ಕುಡಿಯೋ ನೀರಿಗೆ ತೊಂದರೆ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ ಸರಿಯಾಗಿ ಅಂತ.
ಪ್ರಾಜೆಕ್ಟ್ ಎಷ್ಟು ಕೇಳೋಣ, ಎಷ್ಟು ಪ್ರಾಜೆಕ್ಟ್ ಇದು?
ಇಲ್ಲ, ಈಗ ಐತೆ ಎಲ್ಲ ಕುಡಿಯೋ ನೀರು ಎಲ್ಲ ಐತೆ, ಎಲ್ಲೂ ತೊಂದರೆ ಇಲ್ಲ. ಈಗ ನಾವು ವ್ಯವಸ್ಥಿತವಾಗಿ ಎಲ್ಲ ಒಂದೇ ಸೂರಲ್ಲಿ ಬರೋ ರೀತಿಯಲ್ಲಿ ಕುಡಿಯೋ ನೀರಿಂದ ಹಿಡಿದು ಶೌಚಾಲಯದಿಂದ ಹಿಡಿದು ಎಲ್ಲ ಅಂಗಡಿ ಮಳಿಗೆಗಳು ಎಲ್ಲವನ್ನೂ ಕೂಡ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥದ್ದನ್ನ ಈಗ ಮಾಡ್ತೀವಿ. ಈಗ ಕುಡಿಯೋ ನೀರಿಗೆ ಎಲ್ಲೂ ಸಮಸ್ಯೆ ಇಲ್ಲ. ಸಮಸ್ಯೆ ನಾವು ನಿರಂತರವಾಗಿ ಇಡೀ ತಾಲೂಕಲ್ಲಿ ಯಾವ ಜಾಗ ಎಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ಕುಡಿಯೋ ನೀರಿನ ಸಮಸ್ಯೆ ಇರೋ ಕಡೆ ನಾವೆಲ್ಲ ಬೋರ್ಗಳು ಕೊರೆಸಿದ್ದೀವಿ, ಈಗಲೂ ಕೊರೆಸ್ತಲೇ ಇದ್ದೀವಿ. ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅವ್ರು ಇಮಿಡಿಯೇಟಾಗಿ ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಎಲ್ಲೂ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ
ಗುಬ್ಬಿದು ಎಷ್ಟು ಲಕ್ಷದ ಪ್ರಾಜೆಕ್ಟ್ಸ್ ಇದು ಟೋಟಲ್ ಗುಬ್ಬಿ ಪ್ರಾಜೆಕ್ಟ್ಸ್?
ಸರ್. ಇನ್ನೂ ಈಗ ಎಸ್ಟಿಮೇಟ್ ಮಾಡ್ತಾವ್ರೆ ನಮ್ಮ ಇಂಜಿನಿಯರು, ಅದನ್ನು ಎಸ್ಟಿಮೇಟ್ ಮಾಡಿ ಹೇಳ್ತಾರೆ.
ಎಂ ಡಿ ಆರ್ ಅಂತ ಕನ್ಸಿಡರ್ ಮಾಡಿದ್ರೆ ಅದರದ್ದು ನಾರ್ಮ್ಸ್ ಪ್ರಕಾರ ಸೆಂಟರ್ ಆಫ್ the ರೋಡಿಂದ ಸರ್ ಕಾಂಪೌಂಡ್ ವಾಲ್ಗೆ ಹದಿನೈದು ಮೀಟರ್ ಇರಬೇಕಾಗ್ತದೆ.
ಜಾಗರಣ.
ನಾರ್ಮ್ಸ್ ಬಿಲ್ಡಿಂಗಿಗೆ ಇಪ್ಪತ್ತೈದು ಮೀಟರ್. ಸೊ ಅದ್ರ ಪ್ರಕಾರ ಇಲ್ಲಿ ಇಲ್ಲಿ ಹದಿನೈದು ಮಾಡಿಕೊಂಡು ಇಟ್ಕೊಂಡು ಇದು ಮೈನ್ ಎಡ್ಜ್ ಬರುತ್ತೆ.
ರಾಜೇಶ್ ಹೇಳಿದ್ದಾರೆ.
ಬಿಲ್ಡಿಂಗ್ನ ನಾವು ಇಲ್ಲಿ.